ಸೊ ನಮಸ್ಕಾರ ರೀ. ಬಾಗೇವಾಡಿ ಕಣ ಅರ್ಧಕ್ಕೆ ಕ್ಯಾನ್ಸಲ್ ಆಗೈತೆ ಅಂತ ಕೆಲವೊಂದಿಷ್ಟು ಜನ ಏನೋ ಮೇಲಿಂದ ಸಮುದಾಯ ಭವನದಿಂದ ಪತ್ರಾಸ್ ಒಳಗಡೆ ಬಿದ್ದಿದಾರಂತ. ಕೆಲವೊಂದಿಷ್ಟು ಜನಕ್ಕೆ ಪೆಟ್ಟತ್ತೈತೆ ಅಂತಾರೆ, ಕೆಲವೊಬ್ರು ಏನೋ ಆಗಿದೆ ಅಂತಾರೆ. ಅದು ಏನು ಕರೆ ಐತೋ ಸುಳ್ಳು ಐತೋ ಗೊತ್ತಿಲ್ಲ. ಆದರೆ ನೋಡ್ಲಿಕ್ಕೆ ಹೋಗುವವರು ಕಣಕ್ಕೆ ಯಾರು ದಯವಿಟ್ಟು ಹೋಗ್ಲಿಕ್ಕೆ ಹೋಗಬೇಡಿ. ಇವತ್ತು ಕಣ ಸ್ಟಾರ್ಟ್ ಆಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ. ಹಾಗಾಗಿ ಯಾರು ದಯವಿಟ್ಟು ಹೋಗಿ ವಾಪಸ್ ಬರೋಕ್ಕೆ ಹೋಗಬೇಡಿ ಅಂತ ಈ ವಿಡಿಯೋ ಉದ್ದೇಶ. ಕಮಿಟಿಯವ್ರನ್ನ ಮಾತಾಡಿಸ್ಬೇಕಂತ ತುಂಬ ಸರಿ ಟ್ರೈ ಮಾಡಿದ್ವಿ. ಕಮಿಟಿ ನಂಬರ್ಗಳಿಗೆ ಕಾಲ್ ಮಾಡಿದ್ದಾಯಿತು, ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಬೇಕಿದ್ದರೆ ಅದರ ಸ್ಕ್ರೀನ್ಶಾಟ್ ಬೇಕಿದ್ದರೂ ನಿಮಗೆ ಹಾಕ್ಬೋದು ನಾನು. ಅಲ್ಲಿ ಕಣದಲ್ಲಿ ಏನಾಗಿದೆ ಅಂತ ಸರಿಯಾಗಿ ಪೂರ್ತಿ ಮಾಹಿತಿ ಇಲ್ಲ. ದಯವಿಟ್ಟು ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇದಷ್ಟೇ. ಕಣಕ್ಕೆ ದಯವಿಟ್ಟು ಯಾರೂ ಹೋಗಬಾರ್ದು ಅಂತ. ಇವತ್ತು ಸ್ಟಾರ್ಟ್ ಆದರೆ ನಾನೇ ರಿಟರ್ನ್ ವಿಡಿಯೋ ಮಾಡಾಕ್ತೀನಿ. ದಯವಿಟ್ಟು ಯಾರೂ ಈಗ ಸದ್ಯಕ್ಕಂತೂ ಕಣಕ್ಕೆ ಹೋಗ್ಲಿಕ್ಕೆ ಹೋಗಬೇಡಿ. ನಮಸ್ಕಾರಗಳು.